ನಮಸ್ಕಾರ ವೀಕ್ಷಕರೇ, ನಮಸ್ಕಾರ. ಇದು Bheem amavasya. Bheem amavasya ವಿಶೇಷತೆ ಗೊತ್ತಲ್ಲ? ಅಂದರೆ ಹೆಂಗೀಗ ಲೇಡೀಸ್ ಎಲ್ಲ ಏನಂದರೆ ಯಜಮಾನ ಅವರ ಕಾಲು ತೊಳೆದು ಪೂಜೆ ಮಾಡಿ ಇವೆಲ್ಲ ಮಾಡಬೇಕು. ಒಂದು ಹಿಂದೂ ಸಂಪ್ರದಾಯದವರು, ಹಿಂದೂ ಸಂಪ್ರದಾಯ ವ್ಯವಸ್ಥೆ, ಹಿಂದೂ ಸಂಪ್ರದಾಯದಲ್ಲಿ ಈ ಥರ ಪಾಲನೆ ಅವತ್ತಿನ ಮಾಡಿದ್ದಾರೆ. ಈ ಥರ ಪಾಲನೆ ಆ ಥರ ಮಾಡಿದ್ದಾರೆ ಅಂದರೆ ಈ ಪಾಲನೆಯ ಮಾಡಿ ಅದಕ್ಕೆ ಪಾಲಿಸ್ಕೊಂಬಂದಿದ್ದಾರೆ. ಫಸ್ಟೆಲ್ಲ ಏನು ಗೊತ್ತಾ, ಬರೀ ಶ್ರೀಮಂತರು, ಸ್ವಲ್ಪ ಹೈಫೈ ಮೇಲಿದ್ದಷ್ಟು ಜನಗಳು ಮಾತ್ರ ಇದನ್ನು ಮಾಡ್ತಾಯಿದ್ರು. ಈಗ ಆ ಥರ ಏನಿಲ್ಲ. ಈಗ ವಿಡಿಯೋ ಮೊಬೈಲ್ಸ್ ಎಲ್ಲ ಬಂದಾಗಿಂದ ಇವೆಲ್ಲ ನೋಡಿ ಅವರು ಮಿಡ್ಲ್ ಕ್ಲಾಸ್ ಜನ ಆಗಲಿ, ಇನ್ನೊಂದಾಗಲಿ, ಚಿಕ್ಕ ಬಡವರಾಗಲಿ ಎಲ್ಲರೂ ಸಹ ಮಾಡ್ತಾಯಿದ್ದಾರೆ. ಆದರೆ ಇನ್ನೊಂದೇನು ಗೊತ್ತಾ ವಿಡಿಯೋದ ಏನು ಗೊತ್ತಾ ವೀಕ್ಷಕರೇ, ಇದರಲ್ಲಿ ಒಂದು ವಿಶೇಷತೆ ಇದೆ. ಏನೋ ವರ್ಷ 9 ಕಾಲ ಕಿತ್ತಾಡಿರ್ತಾರೆ, ಜಗಳ ಆಡಿರ್ತಾರೆ. ಆದರೆ ಆ ವರ್ಷ 9 ಕಾಲಕ್ಕೆ ಜಗಳ ಆಡಿದ್ರು ಆ ಟೈಮಲ್ಲಿ ಮರ್ತುಬಿಟ್ಟು ಇದನ್ನು ಪಾಲನೆ ಮಾಡ್ತಾರೆ. ಈಗ ನಾವು ಗಂಡಸರಾದಂಥವ್ರು ನೋಡು, ಎಲ್ಲ ಅರ್ಜೆಂಟ್ ಇದಾಗಿ ನಾನು ಎಲ್ಲೋ ಹೋಗ್ಬೇಕಾಗಿತ್ತು, ಆದರೂ ನಮ್ಮ ಮನೇಲಿ ಆ ಥರ ಮಾಡ್ತಾಯಿದ್ರು. ಅಂದರೆ ಎಲ್ಲ ಹೋಗಿ ಬಂದ್ರೂ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಇದು ಮಾಡಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮಾಡೋದು ಮತ್ತು ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಆದ ಕಾರಣದಿಂದ ಅಂದರೆ ನಾವು ಕೊಡೋ ದುಡ್ಡು ಆಗಲಿ, ಒಂದು ಒಡವೆ ಆಗಲಿ, ಒಂದು ಬಟ್ಟೆ ಆಗಲಿ, ಅದೆಲ್ಲ ಮೇಯ್ನು. ಆವತ್ತಿನ ದಿವಸ ಅವ್ರು ಹೆಂಗೋ ಲೇಡೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಆಸೆ ಇದೆ, ಅದು ಒಂದು ಪಾಲನೆ ಮಾಡ್ತಾರೆ. ಅಂದರೆ ಪಾಲನೆ ಮಾಡಬೇಕು ಅಂದರೆ ಅದು ಒಂದು ಮನ್ಸಿಗೆ ಸಮಾಧಾನ. ಅಂದರೆ ಈಗ ನಾವು ಅವ್ರ ಕಾಲಿಗೆ ಬಿದ್ದು ಅವರು ನಮ್ಮ ಕಾಲಿಗೆ ಬೀಳೋದು ಏನು ದೊಡ್ಡ ವಿಷಯ ಏನಲ್ಲ ಅಲ್ವಾ? ಆದರೂ ಒಂದು ಮನ್ಸಿಗೆ ಸಮಾಧಾನ, ಅವರು ಒಂದು ಆಶೀರ್ವಾದ, ನಮ್ಮದು ಒಂದು ಆಶೀರ್ವಾದ ಮಾಡಿ ಅಂದರೆ ಮನೆಯಲ್ಲಿ ಸಂಸಾರದಲ್ಲಿ ಒಂದು ಕೂಡಿ ಜೋಡಿ ಮಾಡಿ ಅದು ಇದು ಎಲ್ಲರಿಗೂ ಒಳ್ಳೆಯದಲ್ಲ. ಈಗ ಒಂದು ನೆಮ್ಮದಿ ಸಮಾಧಾನ ಸಿಗ್ತದೆ ಅಂದರೆ ಒಂದು ದೇವಸ್ಥಾನ ಆಗಲಿ, ಒಂದು ಟ್ರಿಪ್ ಹೋಗ್ತೀವಿ, ಒಂದು ಇನ್ನೊಂದು ಹೋಗ್ತೀವಿ, ಅದು ಸಮಾಧಾನ. ಇದು ಅದೇ ಥರ ಒಂದು ಗಂಡ ಹೆಂಡ್ತಿ ವರ್ಷ 9 ಕಾಲ ಕಿತ್ತಾಡಿರ್ತೀವಿ, ಏನೋ ಒಂದು ಸಮಸ್ಯೆ, ನಮ್ಮ ಮನೇಲೂ ಸಮಸ್ಯೆಗಳು, ಅವ್ರ ಮನೇಲೂ ಸಮಸ್ಯೆಗಳು, ಇನ್ನೊಂದು ಈ ಕೋಟಿ ರೂಪಾಯಿ ದುಡ್ಡು ಇರೋನು ಎಲ್ಲರಿಗೂ ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ನಮಸ್ಕಾರ ವೀಕ್ಷಕರೇ, ನೆಕ್ಸ್ಟ್.